ಶ್ರೀ ದುರ್ಗಮಾತೆ, ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದಿರುವ ನನ್ನಣ್ಣ ತಂಗಿಯರು ಬಾಳಲಿ ಸುಖದ ಸಾಗರದಲ್ಲಿ ತೇಲಿಸಂತ ನಾನು ನಿನಗೆ ಬೇಡಿಕೊಳ್ತೇನೆ. ಚಿಕ್ಕಂದಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥವಾಗಿದ್ದೇವೆ ನಾವಿಬ್ಬರು. ನಮ್ಮನ್ನು ಮೇಲಕ್ಕೆತ್ತಿ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಮಾ, ನಿನ್ನನ್ನೇ ಕೂಡಿದೆ, ನಿನ್ನನ್ನೇ ಕೂಡಿದೆ.
ಈ ಜಗದ ಸೃಷ್ಟಿಕರ್ತನಾದ ಜಗದೀಶ್ವರ ಪರಮೇಶ್ವರ ಶಾಂತೇಶ್ವರ, ನೀನಿಲ್ಲದೆ ಏನೂ ಇಲ್ಲ ಈ ಜಗದಲ್ಲಿ. ನಿನ್ನಿಂದಲೇ ಈ ಜಗವೆಲ್ಲ ಜಗಮಗಿಸುವುದು. ಹಗಲು ಇರುಳು ರಾತ್ರಿ ಮಳೆ ಗುಡುಗು ಮಿಂಚು ಹುಟ್ಟು ಸಾವು ಯಾವುದು ನಿನ್ನ ಅಪ್ಪಣೆ ಇಲ್ಲದೆ ಈ ಭೂಮಂಡಲದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲಗಾಡೋದಿಲ್ಲ. ಹೀಗೆ ಇರುವಾಗ 84 ಕೋಟಿ ಜೀವರಾಶಿಯನ್ನು ದಾಟಿ ಬಂದ ಈ ಮಾನವ ಜನ್ಮದಲ್ಲಿ ಬರುವ ಅಡೆತಡೆ ದೂರ ಮಾಡುವ ಹೊಣೆ ನಿನ್ನದು ತಂದೆ, ನಿನ್ನದು. ನಿನ್ನದು. ಬಾಲ್ಯ ಜೀವನದಲ್ಲಿ ಮಾತಾಪಿತರನ್ನು ಕಳೆದುಕೊಂಡ ನತದೃಷ್ಟರು ನಾವು. ಓದು ಓದು ಬರಹ ಕಲಿತು ಒಳ್ಳೆ ವಿದ್ಯಾವಂತನಾಗಬೇಕೆಂದು ಆಸೆಯನ್ನು ಇಟ್ಟುಕೊಂಡಿದ್ದೆ. ಆದರೆ ನನ್ನ ಆಸೆ ಈಗ ಪೂರೈಸಲಿಲ್ಲ. ಇರ್ಲಿ ಬಿಡು, ವಿಧಿಯ ಲೇಖನಿ ಹೇಗೆ ಇದೆಯೋ ಹಾಗೆ ಆಗಿದೆ. ಹಾಗೆ ಏನು ಮಾಡುವುದು, ದೇವರ ಇಚ್ಛೆಯಂತೆ ನನ್ನ ತಂಗಿಯಾದರೂ ಓದುತ್ತಿರುವಲ್ಲ, ಅದು ನನಗೆ ಬಹಳ ಸಂತೋಷ. ಈಗ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳ ಮದುವೆ ಮಾಡುವ ನಾನು ಮಾಡಬೇಕು. ತಂದೆ ತಾಯರು ಮಾಡಬೇಕಾದ ಕರ್ತವ್ಯ ಈಗ ನಾನು ಮಾಡಬೇಕು. ಒಳ್ಳೆ ಮಾನವರ ಮನೆತನ ನೋಡಿ ಮದುವೆ ಮಾಡಿ ಕೊಟ್ಟರೆ ನನ್ನ ಜನ್ಮ ಸಾರ್ಥಕವಾಗಿತು. ನನ್ನ ತಲೆ ಮೇಲಿನ ಭಾರ ಇಳಿದಂತಾಗುವುದು.
ಪ್ರದೀಪ ದೀಪವಂತೆ ಬೆಳಗುವುದು ಈ ಊರಲ್ಲಿ ನನ್ನ ಹೆಸರು. ಈ ಊರಲ್ಲಿ ನಾನೇ ಸೂರ್ಯ, ನಾನೇ ಚಂದ್ರ, ನನ್ನದೇ ಸರ್ಕಾರ. ಕೂತು ತಿಂದರೆ ಸವಿಯಲಾರದಷ್ಟು ಸಿರಿ ಸಂಪತ್ತು. ಈ ಸಂಪತ್ತಿಗೆ ನಾನೇ ವಾರಸುದಾರ. ಈ ಅರಮನೆಯಲ್ಲಿ ನಾನು ಏಕಾಂಗಿಯಾಗಿ ಇರುವೆ. ನನ್ನ ವಿದ್ಯಾಭ್ಯಾಸ ಧಾರವಾಡ ಯೂನಿವರ್ಸಿಟಿಯಲ್ಲಿ ಮುಗಿಸಿರುವೆ. ಅಲ್ಲಿ ಒಂದು ಸುಂದರವಾದ ಹುಡುಗಿಯನ್ನು ಪ್ರೀತಿಸಿದ್ದೆ. ಅವಳನ್ನೇ ಈ ಅರಮನೆಯ ಮಹಾರಾಣಿಯನ್ನಾಗಿ ಮಾಡಿಕೊಂಡು ಸುಖ ಜೀವನ ಸಾಗಿಸಬೇಕೆಂದು ಹತ್ತಾರು ಕನಸುಗಳ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದೆ. ಆದರೆ ಆಸೆ ಪೂರೈಸಲಿಲ್ಲ. ನಮ್ಮ ಹಿರಿಯರು ನೀನು ನಿನ್ನ ಸೋದರತ್ತಿಯ ಮಗಳನ್ನು ಮದುವೆಯಾಗಬೇಕೆಂದು ಪಟ್ಟು ಹಿಡಿದರು. ಅವರ ಆಸೆಯಂತೆ ನನಗೆ ಇಷ್ಟವಿಲ್ಲದಿದ್ದರೂ ಅವಳನ್ನು ನಾನು ಮದುವೆಯಾದೆ. ಈಗ ಅವಳನ್ನು ಅವಳ ತವರ ಮನೆಗೆ ಇಟ್ಟಿರುವೆ. I don't care. ಹಾಯಾಗಿರುವೆ. ಈ ಕಲಿಯುಗದಲ್ಲಿ ದಿನಕ್ಕೊಂದು ಶೋಕಿ ಮಾಡಿ ತಿರುಗಾಡುತ್ತಿರುವ ಬೆಳದಿಂಗಳ ಇರುವಾಗ ನಾನೇಕೆ ಚಿಂತೆ ಮಾಡಬೇಕು? ನನ್ನ ಕಣ್ಮನಕ್ಕೆ ಒಪ್ಪುವಂತ ಕನ್ಯಾಮಣಿಯನ್ನು ಆಯ್ಕೆ ಮಾಡಿಕೊಂಡು ನನ್ನ ಅಂತಃಪುರದ ವಿಲಾಸಮಯ ಜೀವನ ಸಾಗಿಸಿ ಅವಳ ಮೇಲಿನ ಕಾಮ ಚಪಲ ತೀರಿದ ಬಳಿಕ ಊಸರ ಉರುಳಿ ಬಣ್ಣ ಬದಲಿಸಿದಂತೆ ಬದಲಾಗುವ ಬಣ್ಣಗಳು ಕೊನೆಗೆ ಅವಳನ್ನು ಧಿಕ್ಕರಿಸಿ ಬೇರೊಬ್ಬಳನ್ನು ನೋಡಿದರಾಯ್ತು. ಇದೆ ಇದೇ ಈ ಕಳ್ಳ ನಾಯಕನ ಕಳ್ಳ ಕುತಂತ್ರ. ಹಲೋ ರಂಗ, ಬೇಗನೆ ಬಾರಲೆ, ನಿನಗೆ ಇನ್ನೂ ಟೈಮ್ ಆಗಿಲ್ಲವೇನು? ಬೇಗ ಬಾ.
ನಮಸ್ಕಾರ ರೀ ಧಣರ.
ಏನಲೇ, ನಿನಗೆ ಬೇಗ ಬೇಕೆನ್ನುವ ಪರಿಜ್ಞಾನವೂ ನಿನಗಿಲ್ಲ.
ನಿನಗೆ?
ನಿಮ್ಮ ಮನೆ ಕಡೆನ ಬರಕತ್ತಿದ್ನ ರೀ. ಅಲ್ಲಿ ಕೊಳ್ಳೇರ ಕತ್ರಾಗ ಮಂಗಿ ಆಡ್ಸೋರ್ ಬಂದಿದ್ದೀರ, ನೋಡ್ಕೊಂತ ನಿಂತಿದ್ನ ರೀ. ಅಷ್ಟ್ರಾಗ ನಿಮ್ ಫೋನ್ ಬಂತ್ರ್ಯಾ, ಬಂದ್ ನೋಡ್ರಿ.
ಸರಿ ಸರಿ, ಬೇಗ ಹೋಗಿ ಮನೆ ಸ್ವಚ್ಛ ಮಾಡಿ ಧೂಪದಿಗೆ ಹಚ್ಚಿ ಮುಂಜಾನಿನ ತಿಂಡಿಗೆ ವ್ಯವಸ್ಥೆ ಮಾಡು ಹೋಗು.
ಆಯ್ತ್ರಿ ದಣರ, ನೀವು ಮರಳಿ ಬರೋದ್ರೊಳಗಾಗಿ ರೆಡಿ ಮಾಡಿ ಇಡ್ತೀನ್ರಿ.
ಅಷ್ಟು ಮಾಡು. ಏನ್ ಮಾಡ್ತಿ?
ತಿಂಡಿನ ರೀ.
ಅಷ್ಟು ಮಾಡು. ನಾನು ಊರವರೆಗೆ ಹೋಗಿ ಸುತ್ತಾಡಿಕೊಂಡು ಬರುತ್ತೇನೆ.
ಅಲ್ರಿ ದಣರ, ಈ ತಿಂಗಳ ಸಂಬಳನ ಯಾವಾಗ ಕೊಡ್ತೀರಿ ನೀವು?
ಲೇ, ಮೊದಲು ಸರಿಯಾಗಿ ಕೆಲಸಕ್ಕೆ ಬರುವುದನ್ನು ಕಲಿತು ಆಮೇಲೆ ಸಂಬಳದ ಮಾತು ಹೋಗ, ಕೆಲಸ ನೋಡಿಕೊ ಹೋಗು. ಬಡವನ ತಂದು.
ಏ ದಣರ, ನೀವೆಲ್ಲಿಗೆ ಹೋಗ್ತೀರಿ ಅನ್ನೋದು ನನಗೂ ಸರಿಯಾಗಿ ಗೊತ್ತದ. ಈ ಊರ ಮುಂದೆ ಇರುವ ಸುಂದರ ಪರಿಸರವನ್ನು ನೋಡಿ ಸವಿಯಲು ಇರುವ ಸುಂದರವಾದ ಹುಡುಗಿಯರ್ನದುಲ್ರಿ ನೀವು ನೋಡಕ್ ಹೊಂಟಿರೋದು. ಮನೆ ಹೆಂಡ್ರನ್ನ ತವ್ರ ಮನೆ ಕಳಿಸಿ ಇಲ್ಲಿ ಪರರ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕ್ತಿರಲ್ಲ, ಇದು ನಿಮಗ್ ಒಳ್ಳೇದಲ್ರಿ ದಣರ, ಒಳ್ಳೇದಲ್ಲ, ಒಳ್ಳೇದಲ್ಲ. ಹೋಗ್ಲಿ ಬಿಡ್ರಿ, ಅವ್ರ ಸುದ್ದಿ ನಮಗೆ ಯಾಕ? ಈಗ ನಮ್ ಸುದ್ದಿನ ನಾವು ಮಾತಾಡೋಣಲ್ಲ. ಅವನವನ ಇತ್ತಿತ್ಲ ಹುಡುಗ್ಯಾರ ನೋಡಿದ್ರ ನನಗೂ ಒಂದ್ ನಮೂನಿನ ಆಗಕತ್ತೈತಿ. ನನಗೂ ಮದುವೆ ಆಗ್ಬೇಕಂತ ಆಸೆನ ಹುಟ್ಟಾಕತೈತಿ. ಆದ್ರ ಏನ್ ಮಾಡೋದು, ನಮ್ಮ ಮಾವನ ಮಗಳು ಸುಲ್ಸಿ ಅದಾಳ್ರಿ, ಬಹಳ ಸುಂದರವಾಗಿ ಅದಾಳ್ರಿ. ಹೆಂಗಾರ ಮಾಡಿ ಅವಳನ್ನ ಮದುವೆ ಮಾಡ್ಕೋಬೇಕಂತ ನಿರ್ಧಾರನು ಮಾಡಿನ್ರಿ. ಹೆಂಗಾರ ಮಾಡಿ ಅವಳನ್ನ ಪ್ರೀತಿಸಿ ಅವಳನ್ನ ಮದುವೆ ಮಾಡ್ಕೊಂಡು ಅವಳ ಜೊತೆನೆ ಹಾಯಾಗಿರ್ಬೇಕಂತ ಆಸೆನೂ ಇಟ್ಕೊಂಡಿನ್ರಿ. ಆ ಕಾಲ ಎಂದು ಬರುತ್ತೋ ಏನೋ ನಾನಂತರೂ ಕಾಣೆ. ಯಮ್ಮ ದುರ್ಗಮ್ಮ, ನನ್ನ ಆಸೆ ಬೇಗ ಪೂರೈಸಮ್ಮ. ಎಲ್ಲಿರುವೆ ಮನವ ಕಾಣುವ ಬಯಕೆಯ ಬಳ್ಳಿಯ ನಗುವ ಹೂವಾಗುವೆ, ಬಯಕೆಯ ಬಳ್ಳಿಯ.
ಎಷ್ಟೊಂದು ಸುಂದರವಾಗಿ ಕಾಣುತ್ತಿದೆ ಹೂದೋಟ ಇಲ್ಲ. ಇವುಗಳನ್ನು ನೋಡ್ತಾ ನಿಂತ್ರೆ ನನ್ನಲ್ಲಿ ನಾನು ಮೈಮರೆತಂತಾಗುತ್ತದೆ. ಅದು ಈ ತಂಗಾಳಿಯ ವಾತಾವರಣ ನೋಡ್ತಾ ಮನಸ್ಸಿಗೆ ತುಂಬಾ ಆನಂದವಾಗುತ್ತದೆ. ತಲೆನಿಸುವ ಈ ತಂಗಾಳಿಯ ವಾತಾವರಣ ನೋಡ್ತಾ ಇದ್ರೆ ಈ ಗಾಳಿಯಲ್ಲಿ ಬಿಟ್ಟು ಎಲ್ಲಿ ಹೋಗಬೇಡದಂತ ನನ್ನ ಮನಸ್ಸು ಹೇಳ್ತಿದೆ. ಆನಂದದ ತಂಪಿನಲ್ಲಿ ಕೋಗಿಲೆಗಳ ಕೂಗಿನ ನಾದವನ್ನು ಕೇಳ್ತಾ ಮನಸ್ಸಿಗೆ ತುಂಬಾ ಆನಂದವಾಗಿ ಆ ಕೋಗಿಲೆಯಂತೆ ನಾನು ಕೂಡ ಹಾಡಿ ತಟ್ಟೆನಿಸ್ಬೇಕು ಅನಿಸುತ್ತದೆ. ಆದ್ರೂ ಅದು ಮನಸ್ಸಿಗೇನೋ ತುಂಬಾ ಇದು.